Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ವಿ, ನೀವು ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತೀನಿ. ನಾನು ತುಂಬ ದಿನ ಆಯಿತು ವಿಡಿಯೋಗಳು ಹಾಕೋದು ಬಿಟ್ಟು, ಕಾರಣಾಂತರದಿಂದ ನಾನು ಹಾಕೋಕ್ಕಾಗ್ತಾ ಇಲ್ಲ. ಯಾಕೆ ಏನು ಅಂತ ಹೇಳ್ತೀನಿ, ಇವಾಗ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಇವತ್ತು ನಾವು ರೆಡಿ ಆಗಿಬಿಟ್ಟು ಎಲ್ಲಿಗೆ ಹೊರಟಿದ್ದೀವಿ ಅಂತಂದರೆ, ನಮ್ಮ ಮನೆ ನಿಯರಲ್ಲಿರೋ ಕಾರ್ ಪಾರ್ಕಿಗೆ ಹೊರಟಿದ್ವಿ. ಹುಳಿಮಾವು ಕಾರ್ ಪಾರ್ಕ್ ಇದೆ, ಅಲ್ಲಿಗೆ ಹೊರಟಿದ್ವಿ. ಮನೆಯಿಂದ ಒಂದು ಸೆವೆನ್ ಮಿನಿಟ್ಸ್ ಆಗುತ್ತೆ. ಹಾಗೂ ಹೀಗೂ ಮ್ಯಾಪ್ ಹಾಕ್ಕೊಂಬಂದ್ವಿ, ಯಾಕಂದರೆ ಸ್ವಲ್ಪ ಡೌಟ್ ಇತ್ತು ರೋಡು. ಬಂದು ರೀಚ್ ಆದ್ವಿ. ರೀಚ್ ಆಗಿದ ತಕ್ಷಣ ಪ್ಯಾಸೇಜಲ್ಲಿ ನಮ್ಮ ಮಗಳು ಚೆನ್ನಾಗಿ ವಾಕ್ ಮಾಡ್ಕೊಂಬಂದ್ಲು. ಎಂಟ್ರಿ ಗೇಟು ಸ್ವಲ್ಪ ಮುಂದೆ ಹೋದರೆ ಆ ಕಡೆ ಇತ್ತು. ನಾವು ಇಲ್ಲೇ ಶಾರ್ಟ್ ರೂಟಲ್ಲಿ ಒಳಗಡೆ ಹೋದ್ವಿ. ಒಳಗಡೆ ಹೋಗಿದ ತಕ್ಷಣ ಪಾಪು ಎಲ್ಲರೂ ನೋಡಿ ತುಂಬ ಎಕ್ಸೈಟ್ಮೆಂಟಾಗಿ ಆಟ ಆಡೋದಕ್ಕೆ ಫಾಸ್ಟಾಗಿ ಹೋಗೋಕೆ ಹೋಗ್ತಾಯಿದ್ಲು. ಆಮೇಲೆ ಸ್ಲಿಪ್ಪರ್ ಹಾಕ್ಕೊಂಡು ಹೋಗ್ಲಾ ಬೇಡ, ಹಾಕ್ಕೊಂಡು ಹೋಗ್ಲ, ಆಮೇಲೆ ಸ್ಲಿಪ್ಪರ್ ಬೇಡ ಅಂತೇಳಿ ಆಚೆ ಬಿಟ್ಬಿಟ್ಟು ಆ ಪಾಪದ ಮಾತ್ರ ಹಾಕ್ಕೊಂಡು ಹೋದ್ವಿ. ಅವಳದು ಸ್ಲಿಪ್ಪರ್ ರಿಮೂವ್ ಮಾಡಿ ಆಟ ಆಡೋಕ್ಕೆ ಅಂತೇಳಿ ಬಿಟ್ವಿ. ನೋಡಿದ ತಕ್ಷಣ ಅವಳಿಗೂ ತುಂಬ ದಿನ ಆಯ್ತಲ್ವ ಕಾರ್ ಪಾರ್ಕಿಗೆ ಕರ್ಕೊಂಡೋಗಿ, ತುಂಬ ಎಕ್ಸೈಟ್ಮೆಂಟ್ ಆಗಿದ್ಲು. ಮತ್ತು ಇಲ್ಲಿ ಅಲ್ಲೇ ಪಕ್ಕದಲ್ಲೇ ಒಬ್ಬ ಅಣ್ಣ ಇದ್ದ. ಅಣ್ಣ ನೋಡಿಬಿಟ್ಟು ಅಣ್ಣ ಜೊತೆ ಮಣ್ಣಲ್ಲಿ ಆಟ ಆಡೋಕೆ ಹೋದ್ಲು. ಸರಿ, ಮತ್ತು ಬಕೆಟ್ಗಳೆಲ್ಲ ತೊಗೊಂಬಂದಿರ್ತಾರೆ ಮಕ್ಕಳು ಆಟ ಆಡೋದಕ್ಕೆ. ಆ ಬಕೆಟೆಲ್ಲ ನೋಡಿಬಿಟ್ಟು ಬೇಕು ಅಂತೇಳಿ ಇದು ಮಾಡ್ತಾಯಿದ್ಲು. ಅದಕ್ಕೆ ನಾನೇನು ಮಾಡಿದೆ, ಮನೆಯಲ್ಲೇ ಒಂದು ಸೆಟ್ಟಿತ್ತು ತೊಗೊಂಡೋಗಿದ್ದೆ. ಅದು ಕೊಟ್ಟ ತಕ್ಷಣ ಇನ್ನೂ ತುಂಬ ಖುಷಿ ಆಯಿತು ನಮ್ಮ ಮಗಳಿಗೆ. ಆ ಖುಷಿಯಲ್ಲಿ ಎಲ್ಲಿ ಹೋಗಿ ಆಟ ಆಡಬೇಕು, ಏನು ಮಾಡಬೇಕು, ಏನು ಗೊತ್ತಾಗಿಲ್ಲ, ಆ ಥರ ತಡವರಿಸ್ತಾಯಿದ್ಲು. ಆಮೇಲೆ ನಾನು ಕರ್ಕೊಂಡೋಗಿ ಇಲ್ಲಿ ಕುತ್ಕೊ ಅಂತ ಹೇಳಿದೆ. ಅಲ್ಲಿ ಕುತ್ಕೊಂಡು ಮಣ್ಣಲ್ಲಿ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು ನಮ್ಮ ಮಗಳು. ನೋಡಿ ಯಾವ ಥರ ಸ್ಟಾರ್ಟ್ ಮಾಡಿದಾಳೆ ಅಂತ ಹೇಳ್ಬಿಟ್ಟು ಅವಳಿಗೆ ತುಂಬ ಎಕ್ಸೈಟ್ಮೆಂಟ್ ಆಗಿಬಿಟ್ಲು ಕರ್ಕೊಂಡೋಗಿದ ತಕ್ಷಣ. ಮತ್ತು ಸ್ಪೂನೆಲ್ಲ ತೊಗೊಂಡೋಗಿದ್ವಿ, ಮತ್ತು ಬಕೆಟ್ ತೊಗೊಂಡೋಗಿದ್ವಿ ಆಟ ಆಡೋದು, ಆ ಮಣ್ಣಲ್ಲಿ ಆಟ ಆಡೋದಕ್ಕೆ ಅಂತ ಸೆಟ್ ಬರುತ್ತೆ, ಅದು ತೊಗೊಂಡೋಗಿದ್ವಿ. ಅದೆಲ್ಲ ನೋಡಿ ಸ್ವಲ್ಪ ಟೈಮ್ ಸ್ಪೂನಲ್ಲೆಲ್ಲ ಆಟ ಆಡಿದ್ಲು. ಆಮೇಲೆ ಸ್ಪೂನೆಲ್ಲ ಎತ್ತಿಟ್ಬಿಟ್ಟು ಬರೀ ಬಕೆಟಲ್ಲಿ ಇಟ್ಕೊಂಡು ಒಂದು ಇನ್ನೊಂದು ಚಿಕ್ಕದೊಂದು ಒಂದಿತ್ತು ಪ್ಲಾಸ್ಟಿಕ್ದು ಕಿಚನ್, ಅವಳದು ಕಿಚನ್ ಸೆಟ್ಟಲ್ಲಿ ಕುಕ್ಕರ್ ಒಂದಿತ್ತು, ಅದನ್ನು ತೊಗೊಂಡೋಗಿ ಅದರಲ್ಲಿ ಆಟ ಆಡ್ತಾಯಿದ್ಲು. ನಾನು ತುಂಬ ಟೈಮ್ ಅವಳ ಜೊತೆ ಆಟ ಆಡಿದೆ. ನಾವು ಮಕ್ಕಳಲ್ಲಿ ತುಂಬ ಸಣ್ಣ ಮಕ್ಕಳಾಗ್ಬಿಟ್ವಿ ಆ ಮಕ್ಳ ಜೊತೆ ಆಟ ಆಡ್ತಾ. ನಮಗೂ ತುಂಬ ಇಷ್ಟ ಆಯಿತು ಮಣ್ಣಲ್ಲಿ ಆಟ ಆಡೋದು ಅಂತ ಎಲ್ಲ ಹೇಳ್ಬಿಟ್ಟು. ನೋಡಿ ಯಾವ ಥರ ಕೂತ್ಕೊಂಡು ಮಣ್ಣೆಲ್ಲ ಬಿಸಾಕ್ತಾ ಇದ್ದಾಳೆ. ಮತ್ತು ಎಷ್ಟು ಜನ ಅಂದರೆ ತುಂಬ ಜನ ಫ್ರೆಂಡ್ಸ್. ನಾವು ಸ್ಟಾರ್ಟಿಂಗಲ್ಲಿ ಹೋಗ್ಬೇಕಾದ್ರೆ ಅಷ್ಟೊಂದು ಜನನೇ ಇಲ್ಲ, ಬಟ್ ಇವಾಗ ತುಂಬ ಜನ. ಮತ್ತು ಇನ್ನೊಂದೇನೆಂದರೆ ಮೇಂಟೆನೆನ್ಸ್ ಸ್ವಲ್ಪ ಕಮ್ಮಿ ಇದೆ. ಮೇಂಟೆನೆನ್ಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಇನ್ನು ಲೈಟಿಂಗ್ಸ್ ಎಲ್ಲ ಹಾಕಿದ್ರೆ ಇನ್ನೂ ಸಖತ್ತಾಗಿರುತ್ತೆ. ಮತ್ತು ಕಾರ್ಗಳನ್ನ ಒಂದ್ರ ಮೇಲೆ ಒಂದು ಇಟ್ಟಿದ್ದಾರೆ, ಅದ್ರ ಮೇಲೆ ಲೈಟ್ ಆನ್ ಮಾಡಿದರೆ, ಮುಂಚೆ ಇರಲಿಲ್ಲ, ನಾವು ಮಿಡಲಲ್ಲಿ ಹೋಗ್ಬೇಕಾದ್ರೆ ಇರಲಿಲ್ಲ, ಇವಾಗ ಮತ್ತೆ ಆನ್ ಮಾಡಿದರೆ ಹೆಂಗೆ ಹತ್ತುತ್ತಾರೆ ಅಂತ ಥಿಂಕ್ ಮಾಡ್ತಾಯಿದ್ದೆ. ಅದ್ರ ಮೇಲೆ ಹತ್ತಬೇಕಾದ್ರೆ ಹೆಂಗೆ ಬಿದ್ದೋಗುತ್ತೆ. ನಮ್ಮ ಮನೆಯವ್ರು ಹೇಳ್ತಾಯಿದ್ರು, ಅಮ್ಮು ಬಿದ್ದೋಗಲ್ಲ ಅದು, ಅಷ್ಟು ಸೇಫ್ಟಿ ಇಲ್ಲದೆ ಮಾಡಿರ್ತಾರೆ ಅಂತ. ನಾನು ಯೋಚನೆ ಮಾಡಿದೆ ಹೆಂಗೆ ಹತ್ತಿರ್ಬೋದೇನೋ ಅಂತ. ನನಗೆ ತುಂಬ ತಲೆ ಕೆಟ್ಟಿದ್ದು. ಸರಿ ಹೆಂಗಾರ ಹತ್ಕೊಳ್ಳಿ ಬಿಡು, ಹೆಂಗೋ ಲೈಟ್ ಆನ್ ಮಾಡಿದ್ದಾರೆ ಅಂತೇಳಿ. ಮತ್ತು ಔಟ್ಸೈಡ್ ಬಂದರೆ ಆ ಈ ಎಲ್ಲ ಇದೆ, ಅದಕ್ಕಂತೂ ಲೈಟಿಂಗ್ಸ್ ಆನೇ ಮಾಡಿಲ್ಲ. ಸ್ಟಾರ್ಟಿಂಗಲ್ಲಿ ಯಾವುದೋ ಒಂದು ನಾನು ರೀಲ್ಸ್ ವಿಡಿಯೋದಲ್ಲಿ ನೋಡಿದ್ದೆ, ಅದು ಇದೆ ಅಂತ ಪಾರ್ಕು ನನಗೆ ಗೊತ್ತಿಲ್ಲ. ಒಂದಿನ ಅನ್ಎಕ್ಸ್ಪೆಕ್ಟೆಡಾಗಿ ಅಲ್ಲಿ ಹೋಗ್ಬೇಕಾದ್ರೆ ಗೊತ್ತಾಯ್ತು ಇದೇ ಪಾರ್ಕ್ ಅಂತೇಳಿ. ಬಟ್ ಅದು ಲೈಟಿಂಗ್ಸ್ ಮಾತ್ರ ಆನ್ ಮಾಡಲ್ಲ ಫ್ರೆಂಡ್ಸ್, ಏನಾಗಿದೆ ಏನೋ ಗೊತ್ತಿಲ್ಲ, ಮೇಂಟೆನ್ಸ್ ಮಾಡಲ್ಲ ಅನಿಸುತ್ತೆ. ಮತ್ತು ನಮ್ಮ ಮಗಳು ವಾಲಲ್ಲಿ ಇದಿರುತ್ತಲ್ಲ ಗ್ರಿಪ್ನೆಸ್ ಹತ್ತೋದು, ಅಲ್ಲಿಗೆ ಹೋದ್ಲು ಆಟ ಆಡೋದಕ್ಕೆ ಅಂತ ಹೇಳ್ಬಿಟ್ಟು. ಅಲ್ಲಿ ತುಂಬ ನೀರೇನೋ ಲೀಕೇಜ್ ಆಗಿ ಎಲ್ಲ ಫುಲ್ಲು ಮಣ್ಣು ಎಟ್ಟಾಗಿತ್ತು ಅಂತ ಹೇಳ್ಬಿಟ್ಟು ಕರ್ಕೊಂಬಂದರು. ಹಾಗೆ ನಾನು ಸ್ವಲ್ಪ ಆಟ ಆಡೋ ಆಟ ಆಡಬೇಕಾದ್ರೆ ಟಾಪ್ಸಿ ಅಂತೇಳಿ ಆ ಮಣ್ಣಲ್ಲಿ ಮರಳಲ್ಲಿ ನನ್ನ ಮಗಳ ಹೆಸ್ರು ಬರೆದು ಫೋಟೋ ಮತ್ತು ವೀಡಿಯೋ ತೊಗೊಂಡೆ. ಅಲ್ಲಿಂದ ಸ್ವಲ್ಪ ಹೊತ್ತು ಆಟ ಆಡಿ ಆಚೆ ಬಂದ್ವಿ. ಆಚೆ ಬಂದ ತಕ್ಷಣ ಕಲರ್ ಕಲರ್ ಬಾಲ್ಸ್ ಎಲ್ಲ ನೋಡಿಬಿಟ್ಟು, ಅಯ್ಯೋ ನಂಗೆ ಬಲೂನ್ ಬೇಕು ಬಾಲ್ ಬೇಕು ಅಂತೇಳಿ ಕಿರಿಚ್ತಾ ಇದ್ಲು. ಆಲ್ರೆಡಿ ಮನೇಲಿ ತೊಗೊಂಬಂದು ಕೊಟ್ಟಿದ್ದೀವಿ, ಆದರೆ ಅದು ಆಟ ಆಡಲ್ಲ, ಅದಕ್ಕೋಸ್ಕರ ನಾವೇನು ಪರ್ಚೇಸ್ ಮಾಡಲಿಲ್ಲ. ತಿಂಡಿ ಐಟಮ್ ಕೂಡ ಅಷ್ಟೇ, ಸ್ನ್ಯಾಕ್ಸ್ ಏನೂ ತಿಂದಿಲ್ಲ. ಯಾಕಂದರೆ ನನಗೂ ಕೋಲ್ಡ್ ಆಗಿತ್ತು, ಕೋಲ್ಡ್ ಅಂದರೆ ಇನ್ಫೆಕ್ಷನ್ ಆಗಿತ್ತು ಥ್ರೋಟು. ಹಾಗಾಗಿ ನಾವು ಬೇಡ ಅಂತ ಹೇಳ್ಬಿಟ್ಟು ಸುಮ್ಮನೆ ಒಂದು ವೀಡಿಯೋ ಮಾತ್ರ ಮಾಡ್ಕೊಂಡ್ವಿ ಅಷ್ಟೇ. ಅಲ್ಲಿಂದ ತುಂಬ ತಿನ್ಬೇಕು ಅನ್ನಿಸ್ತು, ಬಟ್ ಬೇಡ ಅಂತೇಳಿ ಡಿಸೈಡ್ ಮಾಡಿದೆ. ಯಾಕಂದರೆ ನಿನ್ನೆನೇ ಔಟ್ ಸೈಡ್ ಹೋಗಿ ಸ್ವಲ್ಪ ಥ್ರೋಟ್ ಇನ್ಫೆಕ್ಷನ್ ಎಲ್ಲ ಆಗಿತ್ತು. ಅದಕ್ಕೆ ನಾನು ಮಾಸ್ಕ್ ಕೂಡ ವೇರ್ ಮಾಡಿದ್ದೀನಿ ಇವತ್ತು, ಡಸ್ಟ್ ಅಲರ್ಜಿ ಆಗಬಾರ್ದಂತ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ನಾವು ಸಿಗೋಣ. ಅಲ್ಲಿವರೆಗೂ ಟಾಟಾ ಬಾಯ್ ಬಾಯ್ ಟೇಕ್ ಕೇರ್. ಬಟ್ ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಅದರಲ್ಲಿ ಆಲನ್ನು ಸೆಲೆಕ್ಟ್ ಮಾಡಿ ಫ್ರೆಂಡ್ಸ್. ನಾನು ಯಾವುದೇ ವೀಡಿಯೋ ಹಾಕಿದ್ರು ಲೈವ್ ಬಂದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಅದಕ್ಕೋಸ್ಕರ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. Tata bye bye, take care.